ಸಮಸ್ತ ನಾಡಿನ ರೈತ ಕೂಲಿ ಕಾರ್ಮಿಕರಿಗೆ ವಿಶ್ವ ರೈತ ದಿನಾಚರಣೆ ಹಾಗೂ ಕೆ.ಎಸ್. ಪುಟ್ಟಣ್ಣಯ್ಯನವರ ಜನ್ಮ ದಿನಾಚರಣೆಯ ಶುಭಾಶಯಗಳೊಂದಿಗೆ, ರೈತರನ್ನು ಮತ್ತು ಕೃಷಿ ಕ್ಷೇತ್ರವನ್ನು ಸರ್ಕಾರಗಳು ನಿರ್ಲಕ್ಷ್ಯ ಮಾಡ್ತಾ ಬರ್ತಾ ಇದೆ. ಆ ನಿರ್ಲಕ್ಷ್ಯ ಮಾಡ್ತಾ ಬರ್ತಾ ಬರ್ತಾ ಮುಂದಿನ ದಿನಗಳಲ್ಲಿ ತುತ್ತು ಅನ್ನಕ್ಕಾಗಿ ಹೊರದೇಶದ ಬಳಿ ಕೈ ಚಾಚಬೇಕಾದ ಪರಿಸ್ಥಿತಿ, ಆಹಾರ ಅಭದ್ರತೆ ಸೃಷ್ಟಿಯಾಗುವ ಮೊದಲು ಬಹುರಾಷ್ಟ್ರೀಯ ಕಂಪನಿಗಳಿಗೆ ಕೈಗೆ ಸಿಲುಕಿರುವಂತಹ ಕೃಷಿ ಕ್ಷೇತ್ರವನ್ನು ಉಳಿಸಿ, ಅತಿ ಹೆಚ್ಚಾಗಿ ನಕಲಿ ಬಯೋ ಔಷಧಿ ಮತ್ತು ಕೀಟನಾಶಕ ಮತ್ತು ನಕಲಿ ಬಿತ್ತನೆ ಬೀಜಗಳ ಕಡಿವಾಣ ಹಾಕಲು ಬೀಜ ಕಾಯ್ದೆಯನ್ನು ಜಾರಿಗೆ ಮಾಡಬೇಕು. ಮತ್ತು ಕೃಷಿ ಕ್ಷೇತ್ರವನ್ನು ಪಠ್ಯಪುಸ್ತಕದಲ್ಲಿ 1ನೇ ತರಗತಿಯಿಂದ ಅಳವಡಿಸುವ ಜೊತೆಗೆ ಸರ್ಕಾರ ಈ ಕೂಡಲೇ ರೈತ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ, ಅದರಿಂದ ಇವತ್ತು ಉದ್ಯೋಗ ಇದ್ದರೂ ಸಹ ನಿರುದ್ಯೋಗಗಳಾಗಿ ಏನು ಮಾರ್ಪಡ್ತಾ ಇದ್ದಾರೆ, ಆ ಉದ್ಯೋಗವನ್ನು, ಆ ಭದ್ರತೆ, ಉದ್ಯೋಗ ಭದ್ರತೆಯನ್ನು ನೀಡುವ ಜೊತೆಗೆ ಹೆಣ್ಣು ಮಕ್ಕಳನ್ನು ಮದುವೆ ಆದರೆ ಕನ್ಯಾಭಾಗ್ಯ ಅಂತೇಳಿ 5 ಲಕ್ಷ ರೂಪಾಯಿ ಗ್ಯಾರಂಟಿಯನ್ನು ಕೊಡಲೇಬೇಕು. ಅದರಂತೆ ಉಚಿತವಾಗಿ ಯಾವುದೇ ಭಾಗ್ಯಗಳು ಬೇಡ, ಒಂದು ಶಿಕ್ಷಣ ಮತ್ತು ಆರೋಗ್ಯ ಇವೆರಡನ್ನು ಹೊರತುಪಡಿಸಿ ಎಲ್ಲ ಒಂದು ಭಾಗ್ಯಗಳನ್ನು ರದ್ದು ಮಾಡಿ ಈ ಒಂದು ಸೋಂಬೇರಿತನದಿಂದ ರಾಜ್ಯ ಮತ್ತು ದೇಶವನ್ನು ಉಳಿಸಬೇಕು. ಮತ್ತೊಮ್ಮೆ ವಿಶ್ವ ರೈತ ದಿನಾಚರಣೆಯ ಶುಭಾಶಯಗಳೊಂದಿಗೆ ಅಭಿವೃದ್ಧಿ ಹೆಸರಿನಲ್ಲಿ ಕೃಷಿ ಭೂಮಿಯನ್ನು ಬಲವಂತವಾಗಿ ಭೂಸ್ವಾಧೀನ ಮಾಡಿಕೊಂಡು ರೈತರನ್ನು ಒಕ್ಕಲೆಬ್ಬಿಸುವಂತಹ ಹುನ್ನಾರವನ್ನು ಕೈ ಬಿಡಬೇಕು. ಇಲ್ಲವಾದರೆ ಈ ಒಂದು ಕೃಷಿ ಕ್ಷೇತ್ರದಲ್ಲಿ ತೊಡಗಿರುವಂಥ ಕೋಟಿ ಕೋಟಿ ರೈತರು ಮತ್ತೆ ಕಾನೂನನ್ನು ಕೈಗೆತ್ತಿಕೊಂಡರೆ ಇಡೀ ದೇಶದಲ್ಲಿ ರಾಜಕೀಯ ವ್ಯವಸ್ಥೆನೇ ಇರೋದಿಲ್ಲ ಅಂತೇಳಿ ಎಚ್ಚರಿಕೆಯೊಂದಿಗೆ ಮತ್ತೊಮ್ಮೆ ಸಮಸ್ತ ರೈತ ಕೂಲಿ ಕಾರ್ಮಿಕರಿಗೆ ವಿಶ್ವ ರೈತ ದಿನಾಚರಣೆಯ ಶುಭಾಶಯಗಳೊಂದಿಗೆ ಮುಳಬಾಗಿಲು ಗಡಿ ಭಾಗದಲ್ಲಿ ನಾವೇನು ರೈತ ದಿನಾಚರಣೆ ಮಾಡಿದ್ದೀವಿ, ಇದಕ್ಕೆ ಸಹಕರಿಸಿದಂಥ ಮಾಧ್ಯಮ ಮಿತ್ರರಿಗೆ, ಪೊಲೀಸ್ ಇಲಾಖೆಗೆ, ತಾಲೂಕು ಆಡಳಿತಕ್ಕೆ ಮತ್ತು ಎಲ್ಲ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ, ರಾಜ್ಯ ಮಟ್ಟದ ಎಲ್ಲ ರೈತ ಬಾಂಧವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.